ಕನಕಪುರದಲ್ಲಿ ಒಂದು ಅಂಗನವಾಡಿ ಮೇಲೆ ರೂಫಿಂಗ್ ಎಲ್ಲ ಉದುರೋಗ್ತಾ ಇದೆ.
ಹಾಂ, ಕನಕಪುರದ ಆಫೀಸರಿಗೆ ನಾನು ತಿಳಿಸ್ತೀನಿ, ಯಾಕಂದ್ರೆ ಇದು ಜೂರಿಸ್ಡಿಕ್ಷನ್ ಅವ್ರಿಗೆ ಬರುತ್ತೆ. ನಾನು ಇದನ್ನು ಫಾರ್ವರ್ಡ್ ಮಾಡ್ತೀನಿ, ಒಂಚೂರು ವಿಸಿಟ್ ಕೊಡ್ಲಿಕ್ಕೆ ಹೇಳ್ತೀನಿ.
ತಿಪ್ಪೆ ಗುಂಡಿಗಳೆಲ್ಲ ಇರೋದು ರೈಲ್ವೆ ಸ್ಟೇಷನಿಂದ ಆ ಕಡೆ ನೀವು ಹೋದ್ರೆ ಅಲ್ಲೇ ಪಿಲೇಚರಿ ಪಕ್ಕನೇ ತಿಪ್ಪೆಗುಂಡಿ, ಈ ಥರ ಪರಿಸ್ಥಿತಿ ಎಲ್ಲ ಇದೆ.
ಓ ಹಾಂ,
ಒಂದ್ಸರಿ ವಿಸಿಟ್ ಮಾಡಿ.
ಆಯ್ತು. ಈವನ್ ಟಾಯ್ಲೆಟ್ಸ್ ಕೂಡ ಇಲ್ಲ, ಅವರೇನೋ ಪಕ್ಕದ ಮನೆಗೆ ಹೋಗ್ತಾರಂತೆ, ಟೀಚರ್ ಕೂಡ ಪಕ್ಕದ ಮನೆಗೆ
ಪಕ್ಕದ ಮನೆಯಲ್ಲಿ ಗಾಂಧಿನಗರದಲ್ಲಿ ಪಕ್ಕದ ಮನೆ
ಡೆಂಗ್
ಹೋಗೋದು.
ಟಾಯ್ಲೆಟ್.
ಡೆಂಗ್ಯೂ ಜಾಸ್ತಿ ಆಗ್ತಿದೆ ಮೇಡಮ್, ಇಮಿಡಿಯೇಟ್ ಆಗಿ ಅದೇನಾದ್ರು ಒಂಚೂರು ಆಕ್ಷನ್ ತಗೊಳ್ಳಿ, ಅದು ಕಾರಣ ಆಗುತ್ತೆ.
ಓಕೆ, ಕನ್ಸರ್ನ್ ಡಿಪಾರ್ಟ್ಮೆಂಟಿಗೆ ನಾನು ಫಸ್ಟ್ ಇದು ಮಾಡ್ತೇನೆ. ಸಿ ಎಮ್ ಸಿ ಅವರಿಗೆ ಹೇಳಬೇಕು ಆ್ಯಕ್ಚುಲಿ. ಅದು ಸಿ ಎಮ್ ಸಿ ಈಗ ಸ್ವಚ್ಛತೆ ಅವರಿಗೆ ಬರುತ್ತೆ, ಅವ್ರನ್ನ ಕರೆದು ಮಾತಾಡ್ತೀನಿ. ಅಂಗನವಾಡಿಗಳಿಗೆ ಕಾಂಪೌಂಡ್ ಇಲ್ಲ, ಕೆಲವು ಕಡೆ ಪ್ಲೇ ಏರಿಯಾಸ್ ಇಲ್ಲ, ಕಿಚನ್ ಗಾರ್ಡನ್ ಇಲ್ಲ, ತುಂಬ ಅನಾನುಕೂಲತೆ ಇದೆ. ಈಗ ಯಾರೆಲ್ಲ ತೆರಿಗೆ ಪಾವತಿ ಮಾಡಿಲ್ವೋ ಅವ್ರೀಗ ಅಮೌಂಟ್ ಏನಾದರೂ ತೆರಿಗೆ ಟ್ಯಾಕ್ಸ್ ಪೇಮೆಂಟ್ ಮಾಡೋವಂಥದ್ದಿದ್ರೆ, ಆಸ್ತಿ ತೆರಿಗೆ ಪೇಮೆಂಟ್ ಮಾಡೋದಿದ್ರೆ benefit thirty one seven two thousand twenty four ಅವರೆಗೆ ಇದೆ. ಸೊ ಅದು ಏನು ಎಕ್ಸ್ಟೆಂಡ್ ಆಗಿದೆ, ಅದನ್ನೊಂಚೂರು ನೀವು ಪಬ್ಲಿಕ್ಕಿಗೆ ತಿಳಿಸ್ಬೇಕಾಗಿದೆ. ಫೆಸಿಲಿಟಿ ಏನು ಬೇಸಿಕ್ ಫೆಸಿಲಿಟಿ ಇಲ್ಲ ಅಂತ, ಕೆಲವು ಕಡೆ ಟಾಯ್ಲೆಟ್ಸ್ ಇಲ್ಲ, ಅಡಿಗೆ ಕೋಣೆ ಇಲ್ಲ, ಮತ್ತು ಹೊರಗಡೆ ಕಾಂಪೌಂಡ್ ಇಲ್ಲ ಅಂಥದ್ದೆಲ್ಲ ಅಬ್ಸರ್ವ್ ಮಾಡ ನಾವು ನಾನು ಈಗ ವಿಸಿಟ್ ಕೊಟ್ಟಾಗ ಮಾಡಿದ್ದೀನಿ. ನಾನೀಗ ಒಂದು ವಿಸಿಟ್ ಕೊಟ್ಟಂತಹ ಅಂಗನವಾಡಿಗಳಲ್ಲಿ ಕ್ಲೀನ್ಲಿನೆಸ್ ಬಗ್ಗೆ ಏನು ಅಷ್ಟು ನಿರ್ವಹಣೆ ಇಲ್ಲ, ಕ್ಲೀನ್ ಆಗಿರಲಿಲ್ಲ. ಸಿ ಡಿ ಪಿ ಅವರೇನು ರೆಗ್ಯುಲರ್ ಆಗಿ ವಿಸಿಟ್ ಮಾಡಿಲ್ಲ. ಮತ್ತೆ ಫುಡ್ ಕ್ವಾಲಿಟಿನೂ ಅಷ್ಟೇ, ಕೆಲವೆಲ್ಲ ಕೆಲವು ಕಡೆ ಎಕ್ಸ್ಪೈರಿ ಆಗಿರೋದನ್ನ ಇಟ್ಟಿದ್ದಾರೆ. ಮತ್ತೆ ಏನು ಈ ಬೆಲ್ಲಗಳು, ಬೆಲ್ಲ ಎಲ್ಲ ಸಪ್ಲೈ ಮಾಡ್ತಾರಲ್ಲ ಅಂಥದ್ದೆಲ್ಲ ಕ್ವಾಲಿಟಿ ಇಲ್ಲ ಮಕ್ಕಳಿಗೆ. ಆ್ಯಕ್ಚುಲಿ ಈಗ ತ್ರೀ ಟು ಸಿಕ್ಸ್ ಇಯರ್ಸ್ ಅಲ್ಲಿ ಹೋಗ್ತಾರೆ before joining to the first standard. ಅವ್ರು ಅಲ್ಲಿ ಹೋದಾಗ ಅವರಿಗೆ ಆ ಫುಡ್ ಏನು ಸರಿಯಾಗಿ ಸಮರ್ಪಕವಾದ ರೀತಿಯಲ್ಲಿ ಅದು ಇಲ್ಲದಿದ್ರೆ, ಕ್ವಾಲಿಟಿ ಫುಡ್ ಇಲ್ಲ ಅಂತ ಹೇಳಿದ್ರೆ ಮಕ್ಕಳ ಬೆಳವಣಿಗೆಗೆ ತೊಂದರೆ ಆಗುತ್ತೆ. ಅಂಗನವಾಡಿಗೆ ವಿಸಿಟ್ ಹೋದಾಗ ಎಲ್ಲ ಮಕ್ಕಳದ್ದು ಊಟ ಮಾಡಿದ ತಟ್ಟೆ ಮತ್ತೆ ಅಡಿಗೆ ಮಾಡಿದ ಪಾತ್ರೆಗಳೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಅವರು ತೊಳಿಲಿಕ್ಕೆ ವಾಶ್ ಬೇಸಿನ್ ಇಲ್ಲ.
ಹ್ಮ್.
ಎಲ್ಲಿ ತೊಳಿತಿದ್ರು ಅಂದ್ರೆ ನಿಮ್ಗೆ ಕೇಳಿದ್ರೆ ಇದಾಗತ್ತೆ. ವಾಶ್ರೂಮ್ ಇದಿದೆಯಲ್ಲ, ಟಾಯ್ಲೆಟ್ ಒಂದ್ ಕಡೆ ಜಾಗ ಇತ್ತು, ಈ
ಟಾಯ್ಲೆಟ್.
ಹ್ಮ್.
ಕಡೆ ಟಾಯ್ಲೆಟ್ ಅಲ್ಲಿ ಅದರ ಎದುರುಗಡೆ ಒಂಚೂರು ಜಾಗ ಅಲ್ಲಿ ಹಾಕಿದ್ರು ರಾಶಿ. ಆಕ್ಚುಲಿ ನಾನು ಇವರು ಸ್ಟೂಡೆಂಟ್ಸ್ಗಳು ಬಂದಿದ್ರು ಎಂ ಎಸ್ ಡಬ್ಲ್ಯೂ ಇಂದ, ಇಂಟರ್ನಿಗಳು, ಅವ್ರನ್ನ ಕಳಿಸಿದ್ದು ಫಸ್ಟ್, ಇನ್ನು ಹೋಗಿ ನೋಡ್ಕೊಂಡು ಬನ್ನಿ ಅಂತ.
ಹ್ಮ್.
ಸೊ ವಿತ್ ಫೋಟೋಸ್ ಕಳಿಸಿ ಕೊಟ್ಟಿದ್ರು ಅವ್ರು ನನಗೆ. ಅದರ ಬಗ್ಗೆ ಸಿ ಡಿ ಪಿ ಒಗೆ ಕಂಪ್ಲೇಂಟ್ ಮಾಡಿದಾಗ ಅವರು ಸಿ ಡಿ ಪಿ ಒ ಏನ್ ಮಾಡಿದ್ದಾರೆ, ಜಸ್ಟ್ ಅವರಿಗೆ ನೋಟಿಸ್ ಕೊಟ್ಬಿಟ್ಟಿದ್ದಾರೆ. ಅದರಲ್ಲಿ ವಿಸಿಟ್ ಮಾಡಿದ್ದು ನನ್ನ ಗಮನಕ್ಕೆ ಬಂದಿಲ್ಲ. ನಾನು ಮತ್ತೆ ಹೋದೆ ಅಲ್ಲಿಗೆ ಅಂಗನವಾಡಿಗೆ ಹೋಗಿದ್ದಾಗ ವಿಸಿಟ್ ಮಾಡಿದ ಎಂಟ್ರಿ ಬುಕ್ ಇರುತ್ತೆ, ವಿಸಿಟರ್ಸ್ ಬುಕ್ ಇರುತ್ತೆ, ಅದರಲ್ಲಿ ಎಂಟ್ರಿ ಇಲ್ಲ ಆಕ್ಚುಲಿ. ಮತ್ತೆ ಅವರಲ್ಲಿ ಅಟೆಂಡೆನ್ಸ್ ಹಾಕ್ಬೇಕು, ಆ ಅಟೆಂಡೆನ್ಸ್ ಅಲ್ಲೂ ಕಂಡು ಬಂದಿಲ್ಲ. ramanagara ಜಿಲ್ಲೆಗೆ ನೂರು ಜನರನ್ನ ತಗೊಳ್ಬೇಕಂತ ಇದೆ. ರಿಟೈರ್ಡ್ ಲೆಕ್ಚರರ್ಸ್, ಆಮೇಲೆ M S W student, senior citizens, ಇವರೆಲ್ಲರೂ ಅಪ್ಲಿಕೇಶನ್ಸ್ ಹಾಕ್ಬೋದು. ಆದ್ರೆ ರಾಜಕೀಯವಲ್ಲದ ಸಂಘಗಳು ಆಗ್ಬೇಕು.